ಆ ವೀರ ಸೈನಿಕ ಗಾಯಾಳುವಾದರೂ ಕೂಡ ರಣರಂಗದಲ್ಲಿ ಶತ್ರುಗಳನ್ನ ಸದೆ ಬಡಿಯುವಲ್ಲಿ ಸೋಲಿಲ್ಲ. 1941ರಲ್ಲಿ ಬ್ರಿಟಿಷ್ ಸರ್ಕಾರದ ರಜಪೂತಾನ ರೆಜಿಮೆಂಟ್ ನಲ್ಲಿ ಭಾರತೀಯ ಸೇನೆಯ ಸೇವೆಗೆ ಸೇರ್ತಾನೆ. ಎರಡನೇ ವಿಶ್ವ ಯುದ್ಧದಲ್ಲೂ ಕೂಡ ಆ ವೀರ ಯೋಧ ಪಾಲ್ಗೊಳ್ತಾನೆ. ಆ ವೀರ ಯೋಧನಿಗೆ ಒಮ್ಮೆ ಭಾರತೀಯ ಸೇನೆಯಲ್ಲಿದ್ದಾಗ ಬ್ರಿಟಿಷ್ ಅಧಿಕಾರಿಯೊಬ್ಬ ನೀನು ಮಾಂಸಾಹಾರವನ್ನ ಊಟ ಮಾಡಬೇಕು ಅಂದಾಗ ಆ ವ್ಯಕ್ತಿ ಹೇಳ್ತಾನೆ, ನಾನು ಸಸ್ಯಾಹಾರವನ್ನೇ ಊಟ ಮಾಡ್ತೇನೆ, ನನ್ನೊಂದಿಗೆ ಯಾರಾದ್ರೂ ಕುಸ್ತಿಗೆ ಬರಲಿ, ಒಬ್ಬರಲ್ಲ ಎರಡು ಜನ ಬರಲಿ, ಅವರನ್ನ ನಾನು ಸದೆ ಬಡಿಯುತ್ತೇನೆ, ಒಂದ್ ವೇಳೆ ನನ್ನನ್ನ ಅವರು ಸದೆ ಬಡಿದ್ರೆ ನೀವು ಹೇಳಿದ ಆಹಾರವನ್ನು ನಾನು ಊಟ ಮಾಡ್ತೇನೆ ಅಂತ ಹೇಳ್ತಾನೆ. ಆ ಸಂದರ್ಭದಲ್ಲಿ ಬ್ರಿಟಿಷ್ ಅಧಿಕಾರಿ ಅವನ ಸವಾಲನ್ನ ಒಪ್ಪಿಕೊಂಡು ಕುಸ್ತಿ ಪಂದ್ಯಾವಳಿಯನ್ನ ಏರ್ಪಡಿಸ್ತಾನೆ. ಒಬ್ಬನೇ ಯೋಧ ಎರಡು ಜನರನ್ನ ಕುಸ್ತಿಯಲ್ಲಿ ಸೋಲಿಸಿ ತಾನು ಸಸ್ಯಾಹಾರವನ್ನೇ ಊಟ ಮಾಡ್ತೇನೆ ಅಂತ ಬ್ರಿಟಿಷ್ ಅಧಿಕಾರಿಗಳಿಗೆ ಹೇಳ್ತಾನೆ. ಭಾರತಕ್ಕೆ ಸ್ವತಂತ್ರ ಸಿಕ್ಕ ನಂತರ ಪಾಕಿಸ್ತಾನಿ ಸೈನಿಕರು ಜಮ್ಮು ಕಾಶ್ಮೀರವನ್ನು ವಶಪಡಿಸಿಕೊಳ್ಬೇಕಂತ ಜಮ್ಮು ಕಾಶ್ಮೀರದ ನೌಶೆರಾ ಸೆಕ್ಟರ್ ಮೇಲೆ ದಾಳಿಯನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ರಜಪೂತಾನ ರೆಜಿಮೆಂಟ್ ನ ನಾಯಕತ್ವವನ್ನು ವಹಿಸಿಕೊಂಡಿದ್ದವರು ಇದೇ ಜದುನಾಥ್ ಸಿಂಗ್ ರವರು. 9 ಜನ ಸೈನಿಕರು ಮಾತ್ರ ರಜಪೂತಾನ ರೆಜಿಮೆಂಟ್ ನಿಂದ ನೌಸೇರಾ ಸೆಕ್ಟರ್ ಅನ್ನ ರಕ್ಷಣೆ ಮಾಡೋದಕ್ಕೆ ನಿಂತಿರ್ತಾರೆ. ಆದ್ರೆ ನೂರಾರು ಪಾಕಿಸ್ತಾನಿ ಸೈನಿಕರು ಬಂದಾಗ ಅವರಿಗೂ ಕೂಡ ಧೃತಿಗೆಡದೆ ಅವರನ್ನ ಹಿಮ್ಮೆಟ್ಟಿಸ್ತಾರೆ. ಎರಡನೇ ಬಾರಿಗೆ ಆ ಸೆಕ್ಟರ್ ಮೇಲೆ ಪಾಕಿಸ್ತಾನಿ ಸೈನಿಕರು ದಾಳಿಯನ್ನು ಮಾಡಿದಾಗ ಜದುನಾಥ್ ಸಿಂಗ್ ಸೇರಿದಂತೆ ಹಲವಾರು ಸೈನಿಕರು ಗುಂಡಿನ ದಾಳಿಗೆ ಗಾಯಾಳುವಾಗ್ತಾರೆ. ಆದ್ರೆ ಗಾಯವಾದ್ರೂ ಕೂಡ ಜದುನಾಥ್ ಸಿಂಗ್ ರವರು ಜಗ್ಗದೆ ಬಗ್ಗದೆ ಶತ್ರುಗಳ ಮೇಲೆ ಪ್ರತಿ ದಾಳಿಯನ್ನ ಮಾಡೋದಕ್ಕೆ ಆರಂಭ ಮಾಡ್ತಾರೆ. ಗಾಯಾಳುವಾಗಿ ಬಿದ್ದಿರುವ ಸೈನಿಕರು ಕೂಡ ಇವರಿಂದ ಪ್ರೇರಣೆಯನ್ನ ಪಡೆದುಕೊಂಡು ಶತ್ರುಗಳ ಮೇಲೆ ಗುಂಡನ್ನ ಹಾರಿಸೋದಕ್ಕೆ ಆರಂಭ ಮಾಡ್ತಾರೆ. ಈ ರೀತಿಯಾಗಿ 9 ಜನ ಸೈನಿಕರು ನೂರಾರು ಪಾಕಿಸ್ತಾನಿ ಸೈನಿಕರನ್ನ ಹಿಮ್ಮೆಟ್ಟಿಸ್ತಾರೆ. ಮೂರನೇ ಬಾರಿಗೆ ಅಪಾರ ಸಂಖ್ಯೆಯೊಂದಿಗೆ ಪಾಕಿಸ್ತಾನಿ ಸೈನಿಕರು ಈ ಒಂದು ನೌಶೇರಾ ಸೆಕ್ಟರ್ ಮೇಲೆ ಬಂದಾಗ ಕಡಿಮೆ ಸೈನಿಕರು ಜದುನಾಥ್ ಸಿಂಗ್ ರವರ ರೆಜಿಮೆಂಟ್ ನಲ್ಲಿ ಇರ್ತಾರೆ. ಆ ಸಂದರ್ಭದಲ್ಲಿ ಶೌರತ್ವದಿಂದ ಜದುನಾಥ್ ಸಿಂಗ್ ರವರ ರೆಜಿಮೆಂಟ್ ಹೋರಾಟವನ್ನ ಮಾಡ್ತದೆ. ಆದ್ರೆ ಜದುನಾಥ್ ರವರ ಮೈತುಂಬ ಗುಂಡುಗಳು ಬಂದು ಬಿದ್ದಾಗ ಜದುನಾಥ್ ರವರು ಜರ್ಜಿತರಾಗಿ ಆದರೂ ಕೂಡ ಕೊನೆ ಉಸಿರು ಇರುವವರೆಗೂ ಕೂಡ ಮಿಷಿನ್ ಗನ್ ಅನ್ನ ತೆಗೆದುಕೊಂಡು ಪಾಕಿಸ್ತಾನಿ ಸೈನಿಕರ ಮೇಲೆ ಗುಂಡಿನ ದಾಳಿಯನ್ನ ಮಾಡ್ತಾರೆ. ತಮ್ಮ ಮೇಲೆ ಗುಂಡುಗಳು ಬಂದರೂ ಕೂಡ ಧೃತಿಗೆಡದೆ ಜದುನಾಥ್ ಸಿಂಗ್ ರವರು ಪಾಕಿಸ್ತಾನಿ ಸೈನಿಕರನ್ನ ಹಿಮ್ಮೆಟ್ಟಿಸ್ತಾರೆ. ಆ ಸಂದರ್ಭದಲ್ಲಿ ಬಹಳಷ್ಟು ಗುಂಡಿನ ದಾಳಿಯನ್ನ ಅನುಭವಿಸಿದ ಜದುನಾಥ್ ಸಿಂಗ್ ರವರು ಫೆಬ್ರವರಿ 6ರಂದು ಅಸುನೀಗ್ತಾರೆ. ಅವರ ಈ ಒಂದು ಶೌರ್ಯಕ್ಕೆ ಭಾರತ ಸರ್ಕಾರ ಪರಮವೀರ ಚಕ್ರ ಪ್ರಶಸ್ತಿಯನ್ನ ಕೊಟ್ಟು ಗೌರವಿಸಿದೆ.